Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಕೋಥಳಿ ಶ್ರೀ ಗೊಮಟೇಶ್ ಅರ್ಬನ್ ಸೊಸೈಟಿಗೆ ರೂ. 81.3 ಲಕ್ಷಕ್ಕೂ ಹೆಚ್ಚು ಲಾಭ, ಅಧ್ಯಕ್ಷ ಅಶೋಕ್ ಪಾಟೀಲ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಕೋಥಳಿ ಗ್ರಾಮದ ಅತ್ಯುತ್ತಮ ಸಹಕಾರ ಸಂಘ ಮತ್ತು ಆದರ್ಶ ಸಹಕಾರ ಸಂಘ ಗೌರವ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯು ಮಾರ್ಚ್ 31ರ ಅಂತ್ಯಕ್ಕೆ 81,03,285 ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಬುಧವಾರ ಏಪ್ರಿಲ್ 10ರಂದು ಸಂಸ್ಥೆಯ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಳೆದ 28 ವರ್ಷಗಳಿಂದ ಸಂಘವು ಸಹಕಾರಿ ಕ್ಷೇತ್ರದಲ್ಲಿ ಸಾಮಾನ್ಯ ರೈತರು ಮತ್ತು ಸದಸ್ಯರಿಗೆ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸಿದೆ. ಪ್ರಸ್ತುತ ಸಂಸ್ಥೆಯಲ್ಲಿ ಒಟ್ಟು 1765 ಸದಸ್ಯರಿದ್ದು, 29,77,950 ರೂಪಾಯಿ ಷೇರು ಬಂಡವಾಳ ಹೊಂದಿದೆ ಮತ್ತು 4,72,36,248 ರೂಪಾಯಿ ನಿಧಿ ಹೊಂದಿದ್ದು, 29,90,18,314 ರೂಪಾಯಿ ಠೇವಣಿ ಹೊಂದಿದೆ. ಅದರಂತೆ 21,39,94,558 ರೂಪಾಯಿಗಳಷ್ಟು ರೈತ ಸದಸ್ಯರಿಗೆ ವಿವಿಧ ರೂಪದ ಸಾಲ ವಿತರಣೆ ಮಾಡಲಾಗಿದೆ. ಇನ್ನು ಮತ್ತು 13,66,59,475 ರೂಪಾಯಿ ಹೂಡಿಕೆ ಮಾಡಿದ್ದು, 206,42,37,411 ರೂಪಾಯಿ ವಾರ್ಷಿಕ ವಹಿವಾಟು ಹೊಂದಿದೆ. ಇದಲ್ಲದೆ 37,24,10,334 ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದ್ದು, ಮಾರ್ಚ್ ಅಂತ್ಯಕ್ಕೆ ಒಟ್ಟು 81,03,285 ರೂಪಾಯಿಗಳಷ್ಟು ಲಾಭ ಗಳಿಸಿ ಶೇಕಡಾ 99ರಷ್ಟು ಪ್ರಗತಿ ಸಾಧಿಸಿದೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಹುಮಾಯೂನ್ ಸನದಿ, ನಿರ್ದೇಶಕರಾದ ಸುರೇಂದ್ರ ಕುಂಬೋಜೆ, ಅಶೋಕ್ ಕಣಗ್ಲಿ, ಕಲ್ಗೌಡ ಬಬಗೌಡ, ಅಜಿತ್ ಸಿದ್ನಾಳಿ, ಸಚಿನ್ ಪಾಟೀಲ್, ಮಹಾವೀರ್ ಪಾಟೀಲ್, ಪ್ರೇಮ್ ವಿಲಾಸ್ ಚೌಗ್ಲಿ, ಶಿವಗೌಡ ಪಾಟೀಲ್, ಅಜಿತ್ ಪಾಟೀಲ್, ಪೂಜಾ ಗಜನವರ್, ಶೋಭಾ ಮಹಾಜನ್, ಶಂಕರ್ ಧುಮಾಳ್ ಸೇರಿದಂತೆ ಚಿಕ್ಕೋಡಿ ಸಂಕನವಾಡಿ ಕೇಸ್ತಿ ಶಾಖೆಯ ಆಡಳಿತ ಮಂಡಳಿಯ ಸದಸ್ಯರು, ಸಂಚಾಲಕ ಮಂಡಳಿಯ ಸದಸ್ಯರು, ವ್ಯವಸ್ಥಾಪಕರು, ಮುಖ್ಯ ಶಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮುಖ್ಯ ವ್ಯವಸ್ಥಾಪಕ ಪ್ರವೀಣ್ ಚೌಗ್ಲೆ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕೋಥಳಿಯಿಂದ ಕೃಷ್ಣ ಅರ್ಗೆ.